ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಆವಹ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ Richest zodiac signs ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ಬೋದು. ಕನ್ನಡದಲ್ಲಿ ಅತಿ ಸಣ್ಣ ವಯಸ್ಸಲ್ಲಿ ಶ್ರೀಮಂತರಾಗ್ತಕ್ಕಂಥ ರಾಶಿಗಳು ಯಾವುದು? ಈ ಒಂದು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತಿ ಕಿರಿಯ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಕ್ಕಂಥ ಒಂದು ಸಂಭವ, ಅದೃಷ್ಟ ಸಿಗುತ್ತೆ ಅಂತ ಹೇಳ್ಬೋದು. ಈ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 12 ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಅದೃಷ್ಟ ಸಿಗುತ್ತಾ ಅಂದರೆ ಇಲ್ಲ ಅಂತ ಹೇಳ್ಬೋದು. ಕೇವಲ ಕೆಲವು ರಾಶಿಗಳ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಕೋಟ್ಯಾಧಿಪತಿ ಆಗ್ತಕ್ಕಂಥ ಒಂದು ಯೋಗ ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಯಾವುದು ಆ ರಾಶಿಗಳು? ಈ ಒಂದು ಹೇಳ್ತಕ್ಕಂಥ ವಿಡಿಯೋದಲ್ಲಿ ನಿಮ್ಮ ರಾಶಿ ಇದೆಯಾ ಅನ್ನೋದನ್ನು ಇಂದಿನ ಒಂದು ವಿಚಾರದಲ್ಲಿ ನೋಡೋಣ. ಈ ವೇದ ಜ್ಯೋತಿಷ್ಯದಲ್ಲಿ 12 ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಲಕ್ಷಣಗಳು ಇದೆ. ಗ್ರಹಗಳ ಆಧಾರದ ಮೇಲೆ ಆ ಒಂದು ವ್ಯಕ್ತಿಯ ಭವಿಷ್ಯತ್ತು ಅಂದರೆ ಭವಿಷ್ಯದಲ್ಲಿ ಆಗ್ತಕ್ಕಂಥ ಒಳ್ಳೆಯದಾಗ್ಬೋದು, ಕೆಟ್ಟದಾಗ್ಬೋದು, ಅದನ್ನು ನಾವು ತಿಳ್ಕೊಬೋದು. ಒಂದೊಂದು ರಾಶಿಗೆ ಆ ಒಂದು ಗ್ರಹಗಳ ಆಧಿಪತ್ಯ ಬರುತ್ತೆ. ಅದರ ಮುಖಾಂತರ ಆ ಒಂದು ರಾಶಿ ಚಕ್ರಗಳೇನಿರುತ್ತೆ ಅದರಿಂದ ಅನುಕೂಲ ಅಥವಾ ಪ್ರತಿಕೂಲ ಫಲಿತಾಂಶಗಳು ಅವರು ನೋಡಬೇಕಾಗತ್ತೆ. ಈ ಒಂದು ನಿಟ್ಟಿನಲ್ಲಿ ಗ್ರಹಗಳ ಸ್ವಭಾವ ಮತ್ತು ಆ ವ್ಯಕ್ತಿ ಮಾಡ್ತಕ್ಕಂಥ ಒಂದು ಕೆಲಸ ಆರ್ಥಿಕ ಪರಿಸ್ಥಿತಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದರ ಬಗ್ಗೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೆಲವು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಲಕ್ಷ್ಮೀದೇವಿಯ ಆಶೀರ್ವಾದ ಹೇರಳವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದು ಆರ್ಥಿಕವಾಗಿರ್ತಕ್ಕಂಥ ಲಕ್ಷ್ಮೀದೇವಿಯ ಅನುಗ್ರಹ ಕೇವಲ ಕೆಲವು ರಾಶಿಗಳಿಗೆ ಮಾತ್ರ ಸಿಗುತ್ತೆ. ಈ 12 ರಾಶಿಗಳು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂದರೆ ಸಿಗುವುದು ಕಷ್ಟ. ಕೇವಲ ಕೆಲವು ರಾಶಿಗಳು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತೇಳಿ ಜ್ಯೋತಿಷ್ಯದ ಪ್ರಕಾರ ಹೇಳಬಹುದು. ಈ ಒಂದು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನೇ ಸಮಸ್ಯೆಗಳು ಬಂದರೂ ಅದರಿಂದ ಆಚೆ ಬರ್ತಕ್ಕಂಥದ್ದು ಈಸಿಯಾಗಿ ಬಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸದಲ್ಲಿ ವಿಜಯವನ್ನು ಸಾಧಿಸ್ತಕ್ಕಂಥದ್ದು ಈ ಒಂದು ಸಣ್ಣ ವಯಸ್ಸಿನಲ್ಲೇ ಸಿಗುತ್ತೆ. ಅದೇ ರೀತಿ ಐಶ್ವರ್ಯವಂತರಾಗಿ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗವು ಸಿಗುತ್ತೆ. ಹಾಗಾಗಿ ಈ ಒಂದು ರಾಶಿಗಳು ಯಾವುದಪ್ಪ, ಯಾರಿಗೆ ಆ ಒಂದು ಅವಕಾಶ ಸಿಗುತ್ತೆ ಜ್ಯೋತಿಷ್ಯದ ಪ್ರಕಾರ ಅಂದಾಗ ಪ್ರಾರಂಭದಲ್ಲಿರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಮೇಷರಾಶಿಗೆ ಅಧಿಪತಿ ಬಂದು ಕುಜ. ಈ ಒಂದು ಕುಜಗ್ರಹದ ಪ್ರಭಾವದಿಂದ ವಿಪರೀತವಾದ ಧೈರ್ಯ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ಕಾರಣ ಆ ಕುಜ ಅಧಿಪತಿಯಾಗಿರೋದ್ರಿಂದ ಎಲ್ಲವನ್ನ ನಿರ್ಭಯವಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿ ಈ ಒಂದು ವ್ಯಕ್ತಿಗಳು ಜನಿಸಿರ್ತಾರೆ ಅಂತೇಳಿ ಹೇಳ್ಬೋದು. ಆರ್ಥಿಕವಾಗಿ ಎಲ್ಲ ವಿಷಯಗಳಲ್ಲಿ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಅದೃಷ್ಟ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ವಿಪರೀತವಾಗಿರ್ತಕ್ಕಂಥ ಈ ಒಂದು ಜೀವನದಲ್ಲಿ ಆದಾಯಕ್ಕೆ ಕೊರತೆ ಇರೋದಿಲ್ಲ. ವಿಪರೀತವಾಗಿರ್ತಕ್ಕಂಥ ಆದಾಯ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಬರ್ತಾ ಇರುತ್ತೆ. ಅಂದರೆ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥದ್ದು, ಅದರ ಮುಖಾಂತರವಾಗಿ ಆದಾಯ ಹೆಚ್ಚಾಗಿ ಬರ್ತಕ್ಕಂಥದ್ದು ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗುತ್ತೆ, ಬರ್ತಾ ಇರುತ್ತೆ. ಕಾರಣ ತುಂಬ ಚುರುಕಾಗಿ ಈ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯೋಚನಾ ಶಕ್ತಿ ಅಂತ ಏನು ಹೇಳ್ತೀವಿ, ಆ ಒಂದು ಶೈಲಿ ತುಂಬ ಚುರುಕಾಗಿ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ಒಂದು ಬುದ್ಧಿ ಅಂತ ಏನು ಹೇಳ್ತೀವಿ, ಆ ಬುದ್ಧಿ ಕೆಲಸ ಮಾಡುತ್ತೆ. ಎಲ್ಲ ಯಾವುದೇ ಒಂದು ಕೆಲಸ ಎಂಥ ಪರಿಸ್ಥಿತಿ ಇದ್ದರೂ ಸಹ ಅದನ್ನು ತುಂಬ ಜಾಗರೂಕತೆಯಿಂದ ನಿಭಾಯಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಅದೇ ರೀತಿ ಒಂದು ಸಹನೆ ಅಂತಕ್ಕಂಥದ್ದು ಕಮ್ಮಿ ಆದರೂ ಸಹ ಆ ಒಂದು ಕೆಲಸವನ್ನು ಸಕಾಲದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ನಿಂತ್ಕೊಂಡಾಗ ಆ ಒಂದು ಕೆಲಸವನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಆ ಒಂದು ಸಮಯದಲ್ಲಿ ಪೂರ್ತಿ ಮಾಡ್ತಾರೆ. ಸೋಮಾರಿತನ ಅಂತಕ್ಕಂಥದ್ದು ಇವರ ಹತ್ರ ಇರೋದಿಲ್ಲ. ಸದಾ ಕೆಲಸ ಮಾಡಬೇಕು ಅಂತೇಳಿ ಆಸೆಯನ್ನು ಪಡ್ತಾ ಇರ್ತಾರೆ. ಹಾಗಾಗಿ ಕೆಲವು ಪ್ರಯತ್ನಗಳು ಮಾಡಿದ ನಂತರ ಒಂದು ಉನ್ನತವಾದ ಒಂದು ಸ್ಥಾನಕ್ಕೆ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸೇರಿಕೊಳ್ತಾರೆ. ಅಂದರೆ ಒಳ್ಳೆಯ ಲಾಭ ಬರ್ತಕ್ಕಂಥ ಒಂದು ಅವಕಾಶಗಳು ಇವರಿಗೆ ಸಿಗುತ್ತೆ. ಮತ್ತು ಅತಿ ಚಿಕ್ಕ ವಯಸ್ಸಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡುವ ಮುಖಾಂತರ ಒಂದು ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಗೆ ಅಧಿಪತಿ ಬಂದು ಶುಕ್ರ. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರು ಹುಟ್ಟಿರ್ತಕ್ಕಂಥ ಮನೆತನದಿಂದಲೇ ಇವರಿಗೆ ಅದೃಷ್ಟ ಅಂತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಅಂದರೆ ಶ್ರೀಮಂತರ ಒಂದು ಕುಟುಂಬದಲ್ಲಿ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಜನಿಸಿರ್ತಾರೆ ಅಂತೇಳಿ ಹೇಳ್ಬೋದು. ಕಾರಣ ಶುಕ್ರನ ಅಧಿಪತಿ ಈ ಒಂದು ರಾಶಿಗಿರೋದ್ರಿಂದ ಒಳ್ಳೆಯ ಪ್ರಭಾವ ಈ ಒಂದು ಸಣ್ಣ ವಯಸ್ಸಿನಲ್ಲಿ ಇವರಿಗೆ ಬೀರುತ್ತೆ. ಕೋಟ್ಯಾಧಿಪತಿಗಳ ಒಂದು ಮನೆತನಗಳಲ್ಲಿ ಸಾಮಾನ್ಯವಾಗಿ ಜನ್ಮವನ್ನು ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಜನ್ಮವನ್ನು ತಾಳಿರ್ತಾರೆ. ಅದೇ ರೀತಿಯಲ್ಲಿ ಮನೆತನದಿಂದ ಒಂದು ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ವಿಲಾಸವಾಗಿರ್ತಕ್ಕಂಥ ಜೀವನ, ಅಂದರೆ ಐಷಾರಾಮಿ ಅಂತ ಹೇಳ್ತೀವಿ. ಶುಕ್ರ ಅಂದರೆ ಐಷಾರಾಮಿಗೆ ಬೇಕಾಗಿರ್ತಕ್ಕಂಥ ಒಂದು ಸುಖಗಳನ್ನು, ಸೌಖ್ಯಗಳನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಐಷಾರಾಮಿ ಜೀವಿತವನ್ನು, ಐಷಾರಾಮಿ ಜೀವನವನ್ನು ಇಷ್ಟಪಡ್ತಕ್ಕಂಥ ಈ ವ್ಯಕ್ತಿಗಳು ವೃಷಭ ರಾಶಿಯಲ್ಲಿ ಜನಿಸ್ತಾರೆ. ಮತ್ತು ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡ್ತಕ್ಕಂಥ ಒಂದು ಚತುರತೆ, ಯಾವ ರೀತಿ ಖರ್ಚು ಮಾಡಬೇಕು ಅಂತ ಯೋಚನೆಯನ್ನು ಮಾಡಿ ಆ ಒಂದು ಯೋಚನಾ ಶೈಲಿಯಿಂದ ಖರ್ಚನ್ನು ಮಾಡಿ ಹಣವನ್ನು ಉಳಿಸ್ತಕ್ಕಂಥ ಒಂದು ಶಕ್ತಿ ಈ ಒಂದು ವ್ಯಕ್ತಿಗಳಿಗಿರುತ್ತೆ. ಜ್ಯೋತಿಷ್ಯದ ಪ್ರಕಾರ ಇವರ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ವ್ಯಕ್ತಿತ್ವ ತುಂಬ ಆಕರ್ಷಣೀಯವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ವ್ಯಕ್ತಿಗಳು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆತಂಕಗಳು ಅಂದರೆ ಅಡ್ಡಿ ಆಗ್ತಕ್ಕಂಥದ್ದು ಕಮ್ಮಿ. ಅಂದರೆ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಅದರ ಮುಖಾಂತರ ಲಾಭಗಳನ್ನು ಹೆಚ್ಚಿನ ರೀತಿಯಲ್ಲಿ ಈ ವೃಷಭ ರಾಶಿಯವರು ಕಂಡುಕೊಳ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೇ ಕೆಲಸದಲ್ಲಿ ಹಣ ಬರುತ್ತೆ ಅಂದಾಗ ಬಂದಿರತಕ್ಕಂಥ ಅವಕಾಶಗಳನ್ನು ಇವರು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವಕಾಶವಾದಿಗಳಾಗಿರ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿ ವಂಶ ಪಾರಂಪರವಾಗಿ ಅವರ ತಂದೆ ಅಥವಾ ತಾತ ಪಿತ್ರಾರ್ಜಿತವಾಗಿ ಬರ್ತಕ್ಕಂಥ ಆಸ್ತಿಗಳು, ಈ ಒಂದು ಬರ್ತಕ್ಕಂಥ ಒಂದು ಅವಕಾಶ ಈ ವೃಷಭ ರಾಶಿಯವರಿಗೆ ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ. ಆ ಮೂಲಕವಾಗಿ ಅತಿ ಚಿಕ್ಕ ವಯಸ್ಸಲ್ಲಿ ಕೋಟ್ಯಾಧೀಶ್ವರಾಗ್ತಕ್ಕಂಥ, ಅಂದರೆ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಬುದ್ಧಿವಂತರು. ಕಾರಣ, ಈ ಒಂದು ಮಿಥುನ ರಾಶಿಗೆ ಅಧಿಪತಿ ಬಂದು ಬುಧಗ್ರಹ. ಬುಧ ಅಂದರೆ ತುಂಬ ಶಾರ್ಪ್ ಮೈಂಡ್, ತುಂಬ ಯೋಚನೆ ಮಾಡ್ತಕ್ಕಂಥ ಶಕ್ತಿ, ಒಂದು ಶೈಲಿ ತುಂಬ ಶಾರ್ಪಾಗಿ ಯೋಚನೆ ಮಾಡ್ತಾರೆ, ಬೇಗ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಒಳ್ಳೆಯ ಇಂಟೆಲಿಜೆಂಟ್ ಅಂತ ಹೇಳ್ತೀವಿ. ಆ ಒಂದು ರಾಶಿಯಲ್ಲಿ ಈ ಒಂದು ವ್ಯಕ್ತಿಗಳು ಜನಿಸಿರ್ತಾರೆ. ತುಂಬ ವ್ಯವಹಾರಕ ಅಂದರೆ ವ್ಯಾವಹಾರಿಕವಾಗಿ ತುಂಬ ಚತುರತೆಯಲ್ಲಿ ಇರ್ತಾರೆ ಅಂತೇಳಿ ಹೇಳ್ಬೋದು. ತುಂಬ ಕಮ್ಮಿ ಸಮಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಸಂಪಾದನೆಯನ್ನು ಈ ಒಂದು ಮಿಥುನ ರಾಶಿಯವರು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಎಲ್ಲ ವಿಷಯಗಳಲ್ಲಿ ಲಾಜಿಕ್ಕಾಗಿ ಯೋಚನೆ ಮಾಡ್ತಕ್ಕಂಥ ಈ ವ್ಯಕ್ತಿಗಳು ಅದೇ ಲಾಜಿಕ್ ಮುಖಾಂತರ ಹಣವನ್ನು ಸಂಪಾದನೆ ಮಾಡಿ ವ್ಯಾಪಾರ ಅಂದರೆ ವ್ಯವಹಾರ, ಯಾವುದೇ ಬಿಸ್ನೆಸ್ ಆಗ್ಬೋದು, ಆ ಒಂದು ಮಾಡ್ತಕ್ಕಂಥ ಯೋಚನಾ ಶೈಲಿ ಆಗ್ಬೋದು, ತುಂಬ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ ಆ ಒಂದು ವ್ಯಾಪಾರದಲ್ಲಿ ಒಳ್ಳೆಯ ಲಾಭಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಮಾಡುವ ಮುಖಾಂತರ ಒಳ್ಳೆಯ ಲಾಭಗಳನ್ನು ಈ ಒಂದು ಮಿಥುನ ರಾಶಿಯವರು ಹೊಂದಿರ್ತಾರೆ. ಆ ಒಂದು ಕಾರಣದಿಂದ ವಿಪರೀತವಾಗಿರ್ತಕ್ಕಂಥ ಹಣವನ್ನು ಸಂಪಾದನೆ ಮಾಡೋದ್ರಲ್ಲಿ ಈ ಮಿಥುನ ರಾಶಿಯವರು ಸಹ ಒಬ್ಬರು. ಮತ್ತು ಒಳ್ಳೆಯ ವಿಜಯವನ್ನು ಸಹ ಸಾಧನೆಯನ್ನು ಮಾಡ್ತಾರೆ ಈ ಒಂದು ಸಮಯದಲ್ಲಿ. ಅಂದರೆ ಒಂದು ಸಮಾಜದಲ್ಲಿ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸ್ಥಾನಮಾನಗಳನ್ನು ಸಂಪಾದನೆ ಮಾಡಿಕೊಳ್ತಾರೆ. ಸ್ವಂತ ಟ್ಯಾಲೆಂಟ್ ಅಂತ ಹೇಳ್ತೀವಿ, ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ. ಅವರ ಒಂದು ವ್ಯಕ್ತಿತ್ವ, ಅವರು ಓದಿರ್ತಕ್ಕಂಥ ವಿದ್ಯೆ, ಅವರ ಟ್ಯಾಲೆಂಟ್ ಮೇಲೆ ಆಧಾರವಾಗಿಟ್ಕೊಂಡು ಅದರ ಮುಖಾಂತರವಾಗಿ ವಿಜಯವನ್ನು ಸಾಧನೆ ಮಾಡಿ ಆ ಮುಖಾಂತರವಾಗಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಈ ಒಂದು ಮಿಥುನ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಬುಧನ ಆಧಿಪತ್ಯದಲ್ಲಿ ಬರ್ತಕ್ಕಂಥ ಈ ಒಂದು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಫಾಸ್ಟಾಗಿ ಅಂದರೆ ತುಂಬ ಬೇಗ ಯೋಚನೆಯನ್ನು ಮಾಡಿ ವ್ಯಾಪಾರವನ್ನು ಅತಿ ಎತ್ತರಕ್ಕೆ ಕೊಂಡೊಯ್ಯತಕ್ಕಂಥ ಒಂದು ಶಕ್ತಿ ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಬಂದಿರತಕ್ಕಂಥ ಒಂದು ಬಳುವಳಿ ಅಂತೇಳಿ ಹೇಳ್ಬೋದು.
ಬುಧ ಅಂದರೆ ಇಂಟೆಲಿಜೆಂಟ್, ಅಂದರೆ ಆ ರೀತಿ ಶಾರ್ಪ್ ಮೈಂಡ್ ಇರ್ತಕ್ಕಂಥ ವ್ಯಕ್ತಿಗಳು ಈ ಮಿಥುನ ರಾಶಿಯಲ್ಲಿರೋದ್ರಿಂದ ತುಂಬ ಬೇಗ ಯೋಚನೆ ಮಾಡಿ ಆ ಒಂದು ಬಿಸ್ನೆಸ್ಸನ್ನು ತುಂಬ ಎತ್ತರಕ್ಕೆ ತೆಗೆದುಕೊಂಡು ಅದರ ಮುಖಾಂತರ ಒಳ್ಳೆಯ ಲಾಭಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಸಿಂಹರಾಶಿ. ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸೂರ್ಯ ಅಧಿಪತಿ. ಈ ಒಂದು ಕಾರಣದಿಂದ ಆರ್ಥಿಕವಾಗಿ ಎಲ್ಲ ವಿಷಯಗಳಲ್ಲಿ ಭಿನ್ನವಾಗಿರ್ತಕ್ಕಂಥ ಯೋಚನೆಯನ್ನು ಈ ಒಂದು ಸಿಂಹರಾಶಿಯವರು ಮಾಡ್ತಾರೆ. ಯಾವಾಗಲೂ ಸಹ ಐಷಾರಾಮಿ ಜೀವನವನ್ನು ಇಷ್ಟಪಡ್ತಕ್ಕಂಥ ಈ ವ್ಯಕ್ತಿಗಳು ಅಂತೇಳಿ ಹೇಳ್ಬೋದು. ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಖರ್ಚನ್ನು ಮಾಡ್ತಾರೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ತುಂಬ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಒಂದು ಬಳುವಳಿ ಅಂದರೆ ಅವರು ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿಗಳಿಂದ ಒಳ್ಳೆಯ ಹಣವಂತರಾಗಿ ಚಿಕ್ಕ ವಯಸ್ಸಿನಲ್ಲೇ ಕೋಟ್ಯಾಧಿಪತಿ ಆಗ್ತಕ್ಕಂಥ ಒಂದು ಯೋಗ ಈ ಸಿಂಹರಾಶಿಯವರಿಗೂ ಸಿಗುತ್ತೆ. ಕಾರಣ ಸೂರ್ಯನ ಅಧಿಪತಿಯಾಗಿರೋದ್ರಿಂದ ವಿಶೇಷವಾಗಿ ಒಂದು ಪಿತ್ರಾರ್ಜಿತ ಆಸ್ತಿ ಈ ಒಂದು ಸಿಂಹರಾಶಿಯವರಿಗೆ ಸಿಗೋದ್ರಿಂದ ಮತ್ತು ಏನೇ ಕೆಲಸವನ್ನು ಮಾಡಬೇಕು ಅಂದರೆ ಚಾಣಾಕ್ಷಣದಿಂದ ಅದನ್ನು ಯೋಚನೆ ಮಾಡಿ ಒಳ್ಳೆಯ ಆ ಒಂದು ಕೆಲಸದಲ್ಲಿ ವಿಜಯನ ಸಾಧನೆಯನ್ನು ಮಾಡ್ತಾರೆ. ಪ್ರತಿಯೊಂದು ರೂಪಾಯಿಗೂ ಖರ್ಚು ಮಾಡ್ತಕ್ಕಂಥ ಲೆಕ್ಕಾಚಾರ ಅಂತ ಹೇಳ್ತೀವಿ, ಆ ಒಂದು ಮನಸ್ಥಿತಿ ಇರುತ್ತೆ. ಮತ್ತು ವಿಶೇಷವಾಗಿ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹುಟ್ಟಿನಿಂದಲೇ ಅಂದರೆ ಆ ಒಂದು ಜನ್ಮ ಮಗು ಜನ್ಮ ತಾಳಿದಿಂದ ಧನವಂತರಾಗಿ ಆ ಜನ್ಮವನ್ನು ತಾಳಿರ್ತಾರೆ ಅಂತೇಳಿ ಹೇಳ್ಬೋದು. ಕಾರಣ ಪಿತ್ರಾರ್ಜಿತವಾಗಿ ಬರ್ತಕ್ಕಂಥ ಒಂದು ಬಳುವಳಿ ಆಸ್ತಿಯ ಮುಖಾಂತರ ಅವರು ತುಂಬ ಕಷ್ಟಪಟ್ಟು ತುಂಬ ಎತ್ತರಕ್ಕೆ ಕೊಂಡೊಯ್ಯತಕ್ಕಂಥ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಸಿಂಹರಾಶಿಯವರಿಗೆ ಒಂದು ಕೈ ಮೇಲಾಗಿರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ತುಂಬ ಐಷಾರಾಮಿ ಜೀವನವನ್ನು ಒಂದು ಬರ್ತಕ್ಕಂಥ ಜೀವನವನ್ನು ಇಷ್ಟಪಡ್ತಾರೆ ಅಂತೇಳಿ ಹೇಳ್ಬೋದು. ಪಿತ್ರಾರ್ಜಿತವಾಗಿ ಸಿಗ್ತಕ್ಕಂಥ ಆಸ್ತಿ ಮತ್ತು ಅವರು ಕಷ್ಟಪಟ್ಟು ಸಂಪಾದನೆ ಮಾಡ್ತಕ್ಕಂಥ ಆಸ್ತಿ ಎರಡೂ ಸೇರಿದಾಗ ತುಂಬ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆ ಕೋಟ್ಯಾಧಿಪತಿ ಆಗ್ತಕ್ಕಂಥ ಒಂದು ಯೋಗ, ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಈ ಸಿಂಹರಾಶಿಯವರೆಗೂ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ಕುಂಭ. ಈ ಕುಂಭರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಕಷ್ಟಪಡ್ತಕ್ಕಂಥ ವ್ಯಕ್ತಿಗಳು ಅಂತೇಳಿ ಹೇಳ್ಬೋದು. ಕಾರಣ ಶನಿ ಈ ಒಂದು ಕುಂಭರಾಶಿಗೆ ಅಧಿಪತಿ. ಧರ್ಮ ಕರ್ಮವನ್ನು ಯೋಚನೆಯನ್ನು ಮಾಡಿ ತುಂಬ ಯಾವಾಗೂ ಕಷ್ಟಪಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಅಂದರೆ ಕುಂಭರಾಶಿಗರು. ಶನಿ ಒಂದು ಪ್ರಭಾವದಿಂದ ಎಷ್ಟೇ ಕಷ್ಟಗಳು ಈ ಒಂದು ಬಂದರೂ ಸಹ ಯಾವುದಕ್ಕೂ ಭಯವನ್ನು ಪಡದೇ ಇರ ಸ್ವಸಾಮರ್ಥ್ಯದಿಂದ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶಗಳನ್ನು ಸದ್ವಿನಿಯೋಗವನ್ನು ಮಾಡಿ ಆ ಮೂಲಕವಾಗಿ ಒಳ್ಳೆಯ ಧನವಂತರಾಗ್ತಾರೆ ಅಂತೇಳಿ ಹೇಳ್ಬೋದು. ಕಾರಣ ಇವರಿಗೆ ವಿಪರೀತವಾದ ಒಂದು ಆಸೆ ಅಂತೇಳಿ ಹೇಳ್ಬೋದು. ಅಂದರೆ ಹಣವನ್ನು ಸಂಪಾದನೆ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆ ಅಂತ ಏನು ಹೇಳ್ತೀವಿ, ಇವರಿಗೆ ತುಂಬ ಬಲವಾಗಿರುತ್ತೆ. ಯಾವಾಗಲೂ ದುಡ್ಡಿನ ಒಂದು ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಕೂತರು ನಿಂತರು ಹಣದ ವಿಚಾರವನ್ನೇ ಮಾತಾಡ್ತಾ ಇರ್ತಾರೆ. ತುಂಬ ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಒಂದು ಉದ್ದೇಶದಿಂದ ಒಂದು ವಿಜಯ ಅಂದರೆ ಸಂಪಾದನೆ ಮಾಡ್ತಕ್ಕಂಥ ಒಂದು ಯೋಚನೆಯ ಶೈಲಿ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆ ಒಂದು ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಆರ್ಥಿಕವಾಗಿ ಲಾಭಗಳನ್ನು ಗಳಿಸ್ತಾರೆ. ಶನಿ ಅಧಿಪತಿ ಆಗಿದ್ದರೂ ಸಹ ಎಷ್ಟೇ ಕಷ್ಟಗಳು ಬಂದರೂ ಸಹ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸ್ವಸಾಮರ್ಥ್ಯದಿಂದ ಅವಕಾಶಗಳನ್ನು ಗಿಟ್ಟಿಸಿಕೊಂಡು ಅದರ ಮುಖಾಂತರ ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಈ ಒಂದು ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ಹಾಗಾಗಿ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ, ಕೋಟ್ಯಾಧಿಪತಿ ಆಗ್ತಕ್ಕಂಥ ಒಂದು ಯೋಗ ಈ ಕುಂಭರಾಶಿಯವರಿಗೂ ಸಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ದ್ವಾದಶ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರವರ ಗ್ರಹಗಳ ಆಧಿಪತ್ಯದಿಂದ ಮತ್ತು ಅವರವರ ಜಾತಕದಲ್ಲಿರ್ತಕ್ಕಂಥ ಗ್ರಹಗಳ ಬಲದಿಂದ ಲಾಭ ಆಗ್ತಕ್ಕಂಥ ಒಂದು ಸಮಯ ಬಂದಾಗ ಎಲ್ಲರಿಗೂ ಧನವಂತರಾಗ್ತಕ್ಕಂಥ ಒಂದು ಅವಕಾಶಗಳು ಸಿಗುತ್ತೆ. ಆದರೆ ಈಗ ಹೇಳಿರ್ತಕ್ಕಂಥ 5 ರಾಶಿಗಳಲ್ಲಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ರಾಶಿಗಳಲ್ಲಿ ಜನಿಸಿರ್ತಕ್ಕಂಥವರು ಸಾಮಾನ್ಯವಾಗಿ ಕಷ್ಟಪಟ್ಟು ಅಥವಾ ಹುಟ್ಟಿನಿಂದಲೇ ಕೆಲವು ರಾಶಿಗಳಲ್ಲಿ ಜನಿಸಿರ್ತಕ್ಕಂಥವರು ಶ್ರೀಮಂತರಾಗಿ ಜನಿಸಿರ್ತಾರೆ, ಅಥವಾ ಹುಟ್ಟಿದ ಮೇಲೆ ಕಷ್ಟಪಟ್ಟು ಕೆಲಸವನ್ನು ಮಾಡಿ ವ್ಯವಹಾರ ಬಿಸಿನೆಸ್ಸನ್ನು ಮಾಡಿ ಆ ಒಂದು ಲಾಭಗಳನ್ನು ಗಳಿಸುವ ಮುಖಾಂತರ ಶ್ರೀಮಂತರಾಗ್ತಕ್ಕಂಥ ಒಂದು ಯೋಗ ಪಡೆದುಕೊಳ್ತಾರೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ಮುಖಾಂತರ ಇದೇ ರೀತಿಯಲ್ಲಿರ್ತಕ್ಕಂಥ ಯಾವ ನಕ್ಷತ್ರದಲ್ಲಿ ಜನಿಸಿದರೆ ಕೋಟ್ಯಾಧಿಪತಿ ಆಗ್ತಕ್ಕಂಥ ಯೋಗ ಸಿಗುತ್ತೆ ಅನ್ನೋದನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.